ಹಾಯ್ ಎಲ್ರಿಗೂ ಎಲ್ರಿಗೂ ನಮಸ್ಕಾರ. Welcome back to my channel Golden Truths Modern Jyotishi. ನಾನು ಡಾಕ್ಟರ್ ಕಮಲಾಕ್ಷಿ. ಇವತ್ತಿನ ವಿಚಾರ ಮೌನಿ ಅಮಾವಾಸ್ಯೆಯ ಒಂದು ಅನುಷ್ಠಾನ ಯಾವ ರೀತಿಯಲ್ಲಿ ಮಾಡ್ಕೊಳ್ಬೇಕು, ಕುಂಭಮೇಳದ ಪೂರ್ಣ ಕುಂಭ ಸ್ನಾನದ ಫಲ ಹಾಗೂ ಪ್ರಾಪ್ತಿ ಯಾವ ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಈಗಾಗಲೇ ನಮ್ಮೆಲ್ರಿಗೂ ತಿಳಿದಿರೋ ಹಾಗೆ ಕುಂಭಮೇಳದಲ್ಲಿ ಕುಂಭ ಸ್ನಾನಗಳನ್ನು ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಅಲ್ಲಿಗೆ ಭೇಟಿ ಕೊಡ್ತಾ ಇರುವಂಥದ್ದು. ಅದು ಎಲ್ರಿಗೂ ಇದು ಸಾಧ್ಯನಾ, ಎಲ್ರಿಗೂ ಇದು ಪ್ರಾಪ್ತಿಯಾಗಿರುತ್ತಾ ಅಂತ ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ. ಎಷ್ಟೋ ಜನಕ್ಕೆ ಆಸೆ ಇದ್ದು ಹೋಗೋದಕ್ಕಾಗೋದಿಲ್ಲ. ಈ ಒಂದು ಸ್ಪೆಷಲ್ ಡೇಸ್ ಅಂತ ಏನು ಹೇಳ್ತೀವಿ, ಮೌನಿ ಅಮಾವಾಸ್ಯೆ ಇರ್ಬೋದು, ಮತ್ತು ಮುಂಬರ್ತಕ್ಕಂಥ ಇನ್ನೊಂದು ಎರಡು ದಿನಗಳು ಸಿಗುತ್ತೆ ನಮಗೆ ಫೆಬ್ರವರಿಯಲ್ಲಿ. ಆ ದಿನಗಳನ್ನು ನಾವು ಆಚರಣೆ ಮಾಡೋದಕ್ಕಾಗೋದಿಲ್ಲ. ಆದರೆ ಈ ಒಂದು ಮೌನಿ ಅಮಾವಾಸ್ಯೆ ಏನಿದೆ, ಇದನ್ನು ಅವರಾತ್ರಿ ಅಮಾವಾಸ್ಯೆ ಅಂತ ಹೇಳಿ ಕೂಡ ಕರೆಯುವಂಥದ್ದು. ಈ ದಿನ ನಾವು ಮನೆಯಲ್ಲೇ ಕುಂಭ ಸ್ನಾನಗಳನ್ನು ಮಾಡ್ಬೋದು ಬಹಳನೇ ಸುಲಭದಲ್ಲಿ. ಅದು ಯಾವ ರೀತಿ ಅಂತನ್ನುವಾಗ ನೋಡಿ, ಎಷ್ಟೋ ಜನಕ್ಕೆ ಆಸೆ ಇರುತ್ತೆ, ಆರೋಗ್ಯದ ಸಮಸ್ಯೆಗಳಿಂದ, ಹಣಕಾಸಿನ ಸಮಸ್ಯೆಗಳಿಂದ ಅಥವಾ ಬೇರೆ ಬೇರೆ ಸಮಸ್ಯೆಗಳಿಂದ ಅಲ್ಲಿಗೆ ಹೋಗೋದಕ್ಕಾಗೋದಿಲ್ಲ. ಹಾಗನ್ಬಿಟ್ಟು ಅದ್ರ ಫಲ ತಗೊಳ್ಳೋದಕ್ಕಾಗೋದಿಲ್ಲ ಅಂತೇನೂ ಇಲ್ಲ. ಯಾಕಂದರೆ ಶಾಸ್ತ್ರಗಳಲ್ಲಿ ಹೇಳಿಬಿಟ್ಟಿದ್ದಾರೆ, ಯದ್ಭಾವಂ ತದ್ಭವತಿ ಅಂತ. ಸಂಕಲ್ಪ ಎಷ್ಟು ಗಟ್ಟಿಯಾಗಿರುತ್ತೋ ಅಲ್ಲೇ ಭಗವಂತ ನಮಗೆ ಆಶೀರ್ವಾದವನ್ನು ಮಾಡುವಂಥದ್ದು. ಭಗವಂತನ ಸ್ಮರಣೆ ಇದ್ದಲ್ಲಿ ಭಗವಂತನ ಒಂದು ಸಾನ್ನಿಧ್ಯ ಇದ್ದೇ ಇರುತ್ತೆ ಅನ್ನುವಂಥದ್ದು. ಈ ಒಂದು ದಿನ ಅಂದರೆ ನೀವು ಇದನ್ನು ಬಿಫೋರ್ ಡೇ ಕೂಡ ಮಾಡ್ಬೋದು. ಅಂದರೆ ಮಂಗಳವಾರದ ದಿನ ಇಪ್ಪತ್ತೆಂಟನೇ ತಾರೀಕು ಸಂಜೆ ಕೂಡ ನೀವು ತಯಾರಿ ಮಾಡಿ ಇಟ್ಕೊಳ್ಬೋದು. ಮನೆಯಲ್ಲೇ ಒಂದು ಹಿತ್ತಾಳೆ ಅಥವಾ ಒಂದು ಸ್ಟೀಲ್ ಅಥವಾ ಒಂದು ತಾಮ್ರದ ಚೊಂಬು ಅಥವಾ ಬಿಂದಿಗೆಯನ್ನು ತಗೊಳ್ಳಿ, ಶುದ್ಧವಾಗಿ ತೊಳ್ಕೊಳ್ಳಿ. ಮನೆಯಲ್ಲಿರ್ತಕ್ಕಂಥ ಶುದ್ಧವಾದ ನೀರನ್ನೇ ಅದಕ್ಕೆ ತುಂಬಿ, ಕುಡಿಯೋ ನೀರನ್ನಾದರೂ ತುಂಬಿ, ಕಾವೇರಿ ನೀರು ಬರುತ್ತೆ ಅದನ್ನಾದರೂ ತುಂಬಿ, ಅಥವಾ ಪ್ಯೂರಿಫೈ ಮಾಡುವಂಥ ನೀರನ್ನಾದರೂ ತುಂಬಿ, ಅಥವಾ ಟ್ಯಾಪ್ ವಾಟರನ್ನೇ ತುಂಬಿ, ತೊಂದರೆ ಇಲ್ಲ. ಸೊ that ಅದನ್ನು ಒಂದು ಮಣೆ ಹಾಕಿ ದೇವರ ಮನೆಯಲ್ಲಿ ಆ ಒಂದು ಬಿಂದಿಗೆ ಅಥವಾ ಚೊಂಬನ್ನು ಇಡಬೇಕಾಗತ್ತೆ. ಗ್ರಂಥಿಗೆ ಅಂಗಡಿಯಿಂದ ಗಂಗಾ ಜಲವನ್ನು ತಗೊಂಡು ಬಂದು ಅದಕ್ಕೆ ಆ ನೀರಿಗೆ ಮಿಶ್ರಣವನ್ನು ಕೂಡ ಮಾಡಿ. ಜೊತೆಗೆ ಮೂರು ಅರಳಿ ಎಲೆಗಳು ಬೇಕಾಗುತ್ತೆ. ಮೂರು ಅರಳಿ ಎಲೆಗಳು ಯಾಕೆ ಅಂತಂದರೆ, ನಮ್ಗೆ ಯಾವಾಗಲೂ ಕೂಡ ಅರಳಿ ಮರದಲ್ಲಿ ಸಾನ್ನಿಧ್ಯ ಇರ್ತಕ್ಕಂಥದ್ದು ಯಾರು? ಬ್ರಹ್ಮ, ವಿಷ್ಣು, ಮಹೇಶ್ವರ, ಲಕ್ಷ್ಮೀದೇವಿ, ಸರಸ್ವತಿಯ ಒಂದು ಉಪ ಉಪಸ್ಥಾನ ಯಾವಾಗೂ ಉಪಸ್ಥಿತಿ ಇದ್ದೇ ಇರುತ್ತೆ ಅಲ್ಲಿ. ಸೊ that ಆ ಒಂದು ಎಲೆಗಳ ಮೂಲಕ ನಾವು ಸೃಷ್ಟಿಕರ್ತನನ್ನು, ಲಯಕರ್ತನನ್ನೇ ನಾವು ಅದರ ನೀರಿನಲ್ಲಿ ಹಾಕಿ ಸಂಕಲ್ಪ ಮಾಡುವಾಗ ಪೂರ್ಣ ಫಲ ಸಿಗದೆ ಮತ್ತೇನು. ಸೊ that ಈ ಒಂದು ಅರಳಿ ಎಲೆಗಳನ್ನು ಹಾಕಿ ಚಿಟಿಕೆ ಅರಿಶಿಣ ಮತ್ತು ಕುಂಕುಮವನ್ನು ಹಾಕಿ, ಹಾಗೆ ಕೆಂಪು ಅಕ್ಷತೆ ಒಂದು ಚಿಟಿಕೆ, ಅರಿಶಿಣದ ಅಕ್ಷತೆ ಒಂದು ಚಿಟಿಕೆ, ಎರಡಕ್ಕೂ ಕೂಡ ಬೇರೆ ಬೇರೆ ಒಂದು ವಿಚಾರಗಳು ಇರ್ತಕ್ಕಂಥದ್ದು. ಪರಿಪೂರ್ಣವಾದ ಗುರುವಿನ ಅನುಗ್ರಹ, ಲಕ್ಷ್ಮಿಯ ಅನುಗ್ರಹ ನಮಗಾಗತ್ತೆ, ಸರಸ್ವತಿಯ ಅನುಗ್ರಹ ನಮಗಾಗತ್ತೆ. ಸೊ that ಅಕ್ಷತೆಗಳನ್ನು ಹಾಕಿ ಸಂಕಲ್ಪವನ್ನು ಮಾಡಿ, ಭಗವಂತ ನಮಗೆ ಕುಂಭ ಸ್ನಾನ ಮಾಡೋದಕ್ಕೆ ನಮ್ಮ ಕರ್ಮಗಳ ಒಂದು ಅಡ್ಡಿಯಿಂದ ನಮಗೆ ಆಗ್ತಾ ಇಲ್ಲ ಅಥವಾ ನಾವು ಬರೋದಕ್ಕಾಗ್ತಾ ಇಲ್ಲ, ಇದ್ದಲ್ಲೇ ನಿನ್ನನ್ನು ನಾವು ಬೇಡ್ಕೊಳ್ತಾ ಇದ್ವಿ ಗಂಗಾ ಮಾತೆ ಅಂತ ಹೇಳಿಬಿಟ್ಟು ಈಗ ನಾನು ಹೇಳ್ತಕ್ಕಂಥ ಮಂತ್ರವನ್ನು ಒಂದು ಹನ್ನೊಂದು ಬಾರಿ ಹೇಳಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಸೊ ಈ ಒಂದು ಮಂತ್ರವನ್ನು ಬರೆದಿಟ್ಕೊಳ್ಳಿ, ಹನ್ನೊಂದು ಬಾರಿ ಹೇಳಿ, ಹನ್ನೊಂದು ಬಾರಿ ಹೇಳಿ ಸಂಕಲ್ಪವನ್ನು ಮಾಡಿ ಕರ್ಮಗಳೆಲ್ಲವೂ ಕಳೆಯೋ ರೀತಿಯಲ್ಲಿ, ಜೀವನದಲ್ಲಿ ಹೊಸ ಹೊಸ ದಾರಿ, ಹೊಸ ಬೆಳಕು ಬರೋ ರೀತಿಯಲ್ಲಿ ಕೇಳಿಕೊಂಡು ಈ ಒಂದು ನೀರನ್ನು ನೀವು ಮಂಗಳವಾರ ಸಂಜೆ ಪೂರ್ತಿ ಬಿಟ್ಬಿಡಿ, ರಾತ್ರಿ ಪೂರ್ತಿ. ಸೊ ಬುಧವಾರ ಬೆಳಗ್ಗೆ ಎದ್ದು ಸ್ನಾನ ಮಾಡುವಾಗ ಎಲ್ಲರೂ ಕೂಡ ಈ ಬಿಂದಿಗೆಯಲ್ಲಿ ಇರ್ತಕ್ಕಂಥ ನೀರನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಮಿಶ್ರಣ ಮಾಡಿಕೊಂಡು ಸ್ನಾನ ಮಾಡಿ. ಸೊ ಏನಾಗುತ್ತೆ ಇದರಿಂದ ನಿಮ್ಮ ಕರ್ಮಗಳು ಕಳೆಯುವಂಥದ್ದಾಗತ್ತೆ. ಒಳ್ಳೆ ಚೆನ್ನಾಗಿ ಹೇಳಿದ್ರಿ ಮೇಡಮ್, ಕೇಳ್ತಾರೆ ಕೆಲವರು, ಕುಂಭ ಸ್ನಾನಕ್ಕೆ ಹೋಗೋದೇ ಬೇಡವಾ ಹಾಗಿದ್ರೆ ಮನೇಲೇ ಚೊಂಬಲ್ಲಿ ನೀರು ಇಟ್ಬಿಟ್ಟು ನಾವೆಲ್ಲ ಮಾಡ್ಕೊಂಡ್ಬಿಟ್ರೆ ವರ್ಕ್ ಆಗಿಬಿಡತ್ತಾ ಅಂತ. ಯದ್ಭಾವಂ ತದ್ಭವತಿ ಅಂತ ಹೇಳ್ಬಿಟ್ರು ಶಾಸ್ತ್ರಗಳಲ್ಲಿ. ಸೊ that ಮನಸ್ಸಿನಂತೆ ಮಹಾದೇವ, ಎಲ್ಲಿ ನಿಂತು ನಾವು ಏನನ್ನ ಪ್ರಾರ್ಥನೆ ಮಾಡ್ತೀವೋ ಅದು ಸಿಕ್ಕೇ ಸಿಗುತ್ತೆ. ಕುಂಭ ಸ್ನಾನಕ್ಕೆ ಎಲ್ಲರೂ ಹೋಗೋದಕ್ಕಾಗೋದಿಲ್ಲ, ಇಷ್ಟು ಲಕ್ಷ ಇಷ್ಟು ಕೋಟ್ಯಾಂತರ ಜನ ಹೋಗಿ ಒಂದು ಜಾಗದಲ್ಲಿ ನಿಂತರೆ ಏನಾಗುತ್ತೆ ಅಲ್ಲಿ ಅಲ್ಲಿ ಸಹಿಸ್ಕೊಳ್ಳೋದಕ್ಕಾದರೂ ಸಾಧ್ಯವಾ? ಹೋಗ್ಲಿ ಅಲ್ಲಿ ನೆಮ್ಮದಿಯಾಗಿ ಸ್ನಾನ ಮಾಡ್ಕೊಂಡು ಬರೋದಕ್ಕಾದರೂ ಆಗುತ್ತಾ? ಪ್ರಾಪ್ತಿ ಇದ್ದವರು ಹೋಗ್ತಾ ಇದ್ದಾರೆ, ಕಷ್ಟ ಆದರೂ ಸುಖ ಆದರೂ ಏನೇ ಇದ್ದರೂ ಕೂಡ, ಬಟ್ ಎಲ್ರಿಗೂ ಆಗೋದಿಲ್ಲ. ಅದಕ್ಕೆ ಭಗವಂತ ಹೇಳ್ತಾನೆ, ನನ್ನ ಸ್ಮರಣೆಯನ್ನು ಇದ್ದಲ್ಲಿ ನಿಂತಲ್ಲಿ ಕೂತಲ್ಲಿ ಮಾಡು ಅಂತ ಹೇಳ್ಬಿಟ್ಟು. ಸೊ ನಾವು ಇಲ್ಲಿಯೂ ಕೂಡ ನೀರು ಅಂದರೆ ಒಂದೇ ವಿಚಾರ, ಅದು ಗಂಗಾ ಅಲ್ವಾ, ಗಂಗೆ ಅದು. ಅದಕ್ಕಿಂತ ಹೆಚ್ಚಿನದಾಗಿ ವೈಜ್ಞಾನಿಕವಾಗಿ ಹೇಳೋದಾದರೆ ನೀರಿಗೆ ಅದರದೇ ಆದ ಒಂದು ಮ್ಯಾಗ್ನೆಟಿಕ್ ಎನರ್ಜಿ ಇದೆ. ನಾವು ಯಾವ ವಿಚಾರಗಳನ್ನು ಹೇಳಿದ್ರು ಕೂಡ ರಿಸೀವ್ ಮಾಡ್ಕೊಳ್ಳೋ ಅಂಥ ಒಂದು ತಾಕತ್ತಿರುವಂಥದ್ದು ನೀರಿಗೆ. ಸೊ ನಾವು ಒಂದು ಒಳ್ಳೆ ರೀತಿಯಲ್ಲಿ ಸಂಕಲ್ಪಗಳನ್ನು ಮಾಡಿದಾಗ, ನಮ್ಮ ಇಂಟೆನ್ಷನ್ಸನ್ನು ಸೆಟ್ ಮಾಡಿದಾಗ ಖಂಡಿತವಾಗಿಯೂ ಅದು ಅಮೃತವಾಗಿ ತಯಾರಾಗುತ್ತೆ. ನೀವಿಡ್ತಾ ಇರುವಂಥದ್ದು ನಿಮ್ಮ ಮನೆಯ ಟ್ಯಾಪ್ ವಾಟರೇ ಆಗಿರ್ಬೋದು, ನಿಮ್ಮ ಸಂಕಲ್ಪ ಆದಮೇಲೆ ಅದು ಗಂಗಾ, ಯಮುನಾ, ಸರಸ್ವತಿ, ನರ್ಮದಾ ನದಿಗಳನ್ನೆಲ್ಲ ಕೂಡ ಹೊತ್ಕೊಂಡಿರ್ತಕ್ಕಂಥ ಪವಿತ್ರವಾದ ನೀರಾಗ್ಬಿಡುತ್ತೆ. ಅದನ್ನು ತಲೆಯ ಮೇಲೆ ಹಾಕ್ಕೊಂಡ್ರೆ ಅದೇ ಒಂದು ಆಶೀರ್ವಾದ ಪ್ರಾಪ್ತಿಯಾಗುವಂಥದ್ದು. ತಪ್ಪದೇ ಈ ಒಂದು ವಿಚಾರವನ್ನು ಮಾಡಿ. ಜೊತೆಗೆ ಇನ್ನೊಂದು ಕೆಲಸ ಮಾಡಬೇಕು ನೀವು. ಈ ದಿನ ಮನೆಯಲ್ಲಿ ಕೊಬ್ಬರಿ ಎಣ್ಣೆಯಿಂದ ದೀಪಗಳನ್ನು ಬೆಳಗುವಂಥದ್ದು. ಏನಾಗುತ್ತೆ ಮೇಡಮ್ ಕೊಬ್ಬರಿ ಎಣ್ಣೆಯಿಂದ ದೀಪ ಬೆಳಗಿದ್ರೆ? ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತೆ. ಎಷ್ಟೋ ದಿನದಿಂದ ಸಿಕ್ಕಾಬಟ್ಟೆ ತೊಂದರೆಗಳಿದೆ, ನೆಮ್ಮದಿನೇ ಇಲ್ಲ ಮನೆಯಲ್ಲಿ, ಜಗಳಗಳು ಕದನಗಳು ನಡೀತಾ ಇದೆ, ಹಣಕಾಸಿನಲ್ಲಿ ಸಮಸ್ಯೆಗಳಿದೆ, ಸಾಲ ಮಾಡ್ತಾ ಇದ್ದೀವಿ, ಒದ್ದಾಡ್ತಾ ಇದ್ದೀವಿ ಅನ್ನೋ ಎಲ್ಲರೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಚಾರಗಳು ಅಪ್ಲಿಕೇಬಲ್. ಯಾರಿಗೆ ನೆಮ್ಮದಿ ಬೇಡ ಹೇಳಿ ಇವತ್ತು ಜೀವನದಲ್ಲಿ? ಪ್ರತಿಯೊಬ್ಬರೂ ಕೂಡ ಮನೆಯಲ್ಲಿ ಕೊಬ್ಬರಿ ಎಣ್ಣೆಯಿಂದ ಪ್ಯಾರಾಚೂಟ್ ತಲೆಗೆ ಹಾಕ್ಕೊಳ್ತೀವಲ್ಲ ಎಣ್ಣೆ, ಅದನ್ನು ಹಾಕಿ ಹಚ್ಚಬೇಡಿ, ತಂದಿಟ್ಕೊಳ್ಳಿ ಒಂದು ಲೀಟರ್ ಕೊಬ್ಬರಿ ಎಣ್ಣೆಯನ್ನು. ಎಷ್ಟೆಷ್ಟೋ ಖರ್ಚು ಮಾಡ್ತೀವಿ, ಸಣ್ಣದಾಗಿ ಮನೆಯ ದೇವರ ಮನೆಯಲ್ಲಿ ಈ ದೀಪಗಳನ್ನು ವಿಶೇಷವಾದ ದಿನಗಳಲ್ಲಿ ಹಚ್ಚಿದಾಗ ಅದರ ಪೂರ್ಣ ಫಲಗಳು ಪ್ರಾಪ್ತಿಯಾಗತ್ತೆ. ಕೊಬ್ಬರಿ ಎಣ್ಣೆಯಿಂದ ದೀಪವನ್ನು ಹಚ್ಚಿ, ಜೊತೆಗೆ ಸಾಕಷ್ಟು ಒಂದು ದಾನ ಧರ್ಮಗಳನ್ನು ಮಾಡುವಂಥದ್ದು ಕೂಡ ಉತ್ತಮ. ನಿಮಗೆ ಎಷ್ಟಾಗುತ್ತೋ ಅಷ್ಟು, ಯಾರಿಗಾಗುತ್ತೋ ಅವರಿಗೆ ಊಟವನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿ. ಆಗೋದೇ ಇಲ್ಲ ಅಂತಂದರೆ ಒಂದು ಚಾಕ್ಲೇಟ್ ಆದರೂ ಕೊಡ್ಬೋದು ಯಾರಿಗಾದರೂ ನೀವು, ನಿಮ್ಮ ಯಥಾಶಕ್ತಿ. ಸೊ ದಾನ ಧರ್ಮಗಳನ್ನು ಕೂಡ ಈ ದಿನಗಳಲ್ಲಿ ಮಾಡಬೇಕು. ಬರೀ ಸ್ನಾನ ಮಾಡಿಬಿಟ್ವಿ, ಸಂಕಲ್ಪ ಮಾಡಿ ಬರೀ ದೀಪ ಹಚ್ಬಿಟ್ವಿ ಅಂತಂದರೆ ಅಲ್ಲ. ಯಾಕಂದರೆ ಭಗವಂತ ಕಾಣುವಂಥದ್ದು ಪರೋಪಕಾರದಲ್ಲಿ. ಯಾವಾಗೂ ನಾವು ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸಬೇಕು, ಒಳ್ಳೆಯದನ್ನು ಮಾತಾಡಬೇಕು, ಒಳ್ಳೆಯ ರೀತಿಯಲ್ಲಿ ಸಹಾಯವನ್ನು ಮಾಡಬೇಕು. ಜೊತೆಗೆ ಇಲ್ಲಿ ಮೌನಿ ಅಮಾವಾಸ್ಯೆ ಅಂತ ಹೇಳಿದ್ರು. ಏನು ಮೌನಿ ಅಮಾವಾಸ್ಯೆ ಅಂದರೆ? ಮೌನವಾಗಿ ಇದ್ದು ಭಗವಂತನಲ್ಲಿ ತಲ್ಲೀನ ಆಗುವಂಥದ್ದು, ಭಗವಂತನೆಡೆಗೆ ನಮ್ಮ ಒಂದು ಮನಸ್ಸನ್ನು ಕೊಡುವಂಥದ್ದು. ಯಾವಾಗಲೂ ಕೂಡ ನಮ್ಮದೇ ಆದ ಜಂಜಾಟಗಳಲ್ಲಿ ನಾವು ಬದುಕ್ತಾ ಇರ್ತೀವಿ. ಈ ಒಂದು ಪವಿತ್ರವಾದ ದಿನಗಳು ಅಂತ ಬಂದಾಗ ಹೆಚ್ಚು ಮಾತಾಡಬಾರ್ದು, ಯಾರ ಜೊತೆಗೂ ಜಗಳ ಕದನಗಳಿಗೆ ಇಳಿಬಾರ್ದು. ಕೇಳಿದ್ರು ಕೇಳದೆ ಇರೋ ರೀತಿಯಲ್ಲಿ ಒಂದಿನ ಊಫಿ ಮಾಡಿಬಿಡಿ. ಪಾಪ ಯಾರು ನಿಮ್ಮ ಮೇಲೆ ಜಗಳಕ್ಕೆ ಬರ್ತಾ ಇದ್ದಾರೋ ಅವರೆಲ್ಲ ಒಂದಿನ ಬದುಕೊಳ್ಳಿ ಅಲ್ವಾ. ಎಸ್, ಈ ಒಂದು ದಿನ ಬಹಳ ಸೈಲೆಂಟಾಗಿ ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿಕೊಳ್ಳುವಂಥದ್ದು. ಅಮಾವಾಸ್ಯೆ ಅಂದ್ರೇ ಅದರಲ್ಲೊಂದು ಡಬಲ್ ಎನರ್ಜಿ ಇರುತ್ತೆ ಅಲ್ವಾ, ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತೀವಿ ನಾವು. ಸೊ ಅದ್ಭುತವಾದ ಯೋಗ ಫಲಗಳನ್ನು ಕೊಡ್ತಕ್ಕಂಥ ದಿನಗಳು, ದಿನಾಂಕಗಳು ಕೂಡ ಚೆನ್ನಾಗಿ ಬಂದಿರತಕ್ಕಂಥದ್ದು. ಈ ಒಂದು ದಿನ ಮನಸ್ಫೂರ್ತಿಯಾಗಿ ಇಷ್ಟಾರ್ಥಗಳನ್ನು ಕೊಬ್ಬರಿ ಎಣ್ಣೆ ಹಾಕಿ ದೀಪವನ್ನು ಬೆಳಗುವಾಗ ಬೇಡ್ಕೊಳ್ಳಿ. ಬಹಳ ಬೇಗ ಶೀಘ್ರದಲ್ಲಿ ಮನೆಯ ಒಂದು ಒಳ್ಳೆಯ ಕಾರ್ಯಗಳು ನಡೆಯುವಂಥದ್ದಾಗತ್ತೆ. ನಿಮ್ಮ ಸಾಲ ಬಾಧೆಗಳಿದ್ದಿರ್ಬೋದು, ಹಣಕಾಸಿನ ಸಮಸ್ಯೆಗಳಿದ್ದಿರ್ಬೋದು, ಅಥವಾ ಮನೆ ಮನೆಯಲ್ಲಿ ಮನಸ್ತಾಪಗಳು ಅಂತ ಹೇಳ್ತೀವಿ, ಅದು ಕೂಡ ಆಗಿದ್ದಿರ್ಬೋದು. ಮಕ್ಕಳಿಗೆ ವಿದ್ಯೆ ಪ್ರಾಪ್ತಿಯಾಗುವಂಥದ್ದು, ಎಲ್ಲದಕ್ಕೂ ಇದೊಂದು ಬಹಳನೇ ಅದ್ಭುತವಾದ ಒಂದು ಪರಿಹಾರ. ಯಾವ ದಿನ? ಮೌನಿ ಅಮಾವಾಸ್ಯೆಯ ದಿನ ಮನೆಯಲ್ಲಿ ಕೊಬ್ಬರಿ ಎಣ್ಣೆಯಿಂದ ದೀಪಗಳನ್ನು ಬೆಳಗುವಂಥದ್ದು ಸ್ನಾನ ಆದ ನಂತರದಲ್ಲಿ. ಜೊತೆಗೆ ನಿಮ್ಮ ಸಂಕಲ್ಪಗಳನ್ನು ಮಾಡುವಂಥದ್ದು ಕೂಡ ಬಹಳನೇ ಉತ್ತಮ. ಇವತ್ತು ಒಂದು ಬಹಳನೇ ವಿಶೇಷವಾದ ಆಹಾರವನ್ನು ನೈವೇದ್ಯ ಮಾಡಿ. ಏನದು? ಬಾರ್ಲಿ ಗಂಜಿ ಅಥವಾ ಬಾರ್ಲಿ ಪಾಯಸ. ಸೊ ಯೂಟ್ಯೂಬಲ್ಲೆಲ್ಲ ಸಿಗುತ್ತೆ ರೆಸಿಪಿ ನಿಮಗೆ, ನೋಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಒಂದು ಸಿಹಿಯನ್ನು ಮನೆಯಲ್ಲಿ ಮಾಡಿ ನೀವೇನು ಊಟ ಮಾಡ್ತೀರಾ, ಆ ಊಟ ಮಾಡುವಾಗ ಮನೆ ಮಂದಿಯೆಲ್ಲ ಈ ಒಂದು ಬಾರ್ಲಿಯಿಂದ ಮಾಡಿರ್ತಕ್ಕಂಥ ಸಿಹಿಯಾದ ಆಹಾರವನ್ನು ಸೇವನೆ ಮಾಡಿ ಸಾಕಷ್ಟು ಶುಭ ನಡೆಯುವಂಥದ್ದಾಗತ್ತೆ. ಸೊ ಈ ಒಂದು ಸಂಕಲ್ಪ ಸಿದ್ಧಿ ಅಥವಾ ಈ ಒಂದು ವಿಚಾರಗಳು ಏನಿರುತ್ತೆ ಇವೆಲ್ಲವೂ ಕೂಡ ಜೀವನದಲ್ಲಿ ಬಹಳನೇ ಯಶಸ್ಸನ್ನು ತಂದುಕೊಡುವಂಥದ್ದು. ಬಹಳ ಸಿಂಪಲ್ ಆಗಿದ್ದು ಇರ್ಬೋದು ನಿಮಗೆ ಕೇಳೋದಕ್ಕೆ ನೋಡೋದಕ್ಕೆ, ಮಾಡಿದಾಗ ಈ ಆಚರಣೆಗಳಿಂದ ಸಿಗತಕ್ಕಂಥ ಫಲಗಳು ಏನಿದೆ ಅದು ಅದ್ಭುತ ಅದ್ಭುತವಾದ ಒಂದು ಶುಭ ಫಲಗಳನ್ನು ಕೊಡುವಂಥದ್ದಾಗತ್ತೆ. ಈ ಒಂದು ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿರುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು. ಫಾಲೋ ಮಾಡೋದು ದಯವಿಟ್ಟು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಯಾವಾಗೂ ಕೂಡ ನಿಮಗೆ ಒಂದು ನೋಟಿಫಿಕೇಷನ್ ಅನ್ನುವಂಥದ್ದು ಸಿಕ್ಕೇ ಸಿಗುತ್ತೆ. ನಮಸ್ಕಾರ.